ಅಂದ್ರೆ ಇದನ್ನು ಆನ್ಲೈನ್ ಅಲ್ಲಿ ತರಲ್ಲ ಇದ್ರೆ ಇದನ್ನ ಆನ್ಲೈನ್ ಅಲ್ಲಿ ಹೇಳಿದೀನಿ.
ಇಷ್ಟೆಲ್ಲ ಅವಾಂತರ ಆಯ್ತು. ರ್ಯಾಶ್ ಆಗಿ ಮಾತಾಡ್ದೆ, ನಂಗೆ ಯಾವುದೇ ರೀತಿ
ಅವರೇ ರ್ಯಾಶ್ ಆಗಿ ಒಂಥರ ಅವ್ರ ಬಾಗಿಲಿಗೆ ಬೇಡ್ಲಿಕ್ಕೆ ಬಂದವರು.
ಹಾಗೆ ಆಯ್ತು. ಇವತ್ತು ಇಡೀ ದಿನ.
ಹಲೋ ಸ್ನೇಹಿತರೆ, welcome back to my channel. ಮಂಗಳವಾರದ ವ್ಲಾಗ್ ಇದು. ಇವತ್ತು ತಿಂಡಿ ಇಡ್ಲಿ. ನಾನು ಬೆಳಿಗ್ಗೆನೆ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದು ಇಡ್ಲಿನ ಬೇಯೋದಕ್ಕೆ ಇಡ್ತಾ ಇದ್ದೀನಿ. ನಾನು ಇಡ್ಲಿ ಹಿಟ್ಟು ದೋಸೆ ಹಿಟ್ಟೆಲ್ಲ ಮಾಡಿದಾಗ ಸಾಮಾನ್ಯವಾಗಿ ಎರಡು ದಿನಕ್ಕೆ ಮಾಡಿರ್ತೀನಿ. ಇಬ್ರಿಗೆ ಅಲ್ವಾ, ಸ್ವಲ್ಪ ಮಾಡಿದ್ರು ಜಾಸ್ತಿ ಆಗ್ತದೆ. ಹಂಗಾಗಿ ಇವತ್ತು ಇಡ್ಲಿ ಮಾಡ್ತೀನಿ, ನಾಳೆನೂ ಇಡ್ಲಿ ಮಾಡ್ತೀನಿ. ಈ ತರ ದೋಸೆ ಮಾಡಿದ್ರು ಸೇಮೇನೆ, ಉದ್ದಿನ ದೋಸೆ ಮಾಡಿದ್ರು. ನೀರ್ ದೋಸೆ ಎಲ್ಲ ಮಾಡಿದ್ರೆ ಮಾತ್ರ ಒಂದ್ ದಿನಕ್ಕೆ ಮಾಡಿರ್ತೀನಿ. ಈ ಇಡ್ಲಿ ಪಾತ್ರೆನ ನಾನು ಇಂಡಸ್ ವ್ಯಾಲಿನಲ್ಲಿ ತಗೊಂಡಿರುವಂತದ್ದು, ಲಿಂಕ್ ಅನ್ನ ಕೊಡ್ತೀನಿ. ದೇವ್ರ ಪೂಜೆ ಎಲ್ಲ ಮುಗಿಸಿ ದೇವ್ರದ್ದು ಸಾಂಗ್ ಹಾಕಿದ್ದೆ, ರಾಘವೇಂದ್ರ ಸ್ವಾಮಿದು. ಪ್ರತಿದಿನ ಪೂಜೆ ಆಗ್ತಾ ಇದ್ದ ಹಾಗ್ಲೇನೆ ದೇವ್ರದ್ದು ಶ್ಲೋಕ, ದೇವ್ರದ್ದು ಸಾಂಗ್ ಎಲ್ಲ ಹಾಕಿರ್ತೀನಿ ಆಯ್ತಾ. ಕೇಳ್ತಾ ಕೇಳ್ತಾ ಕಿಚನ್ ಅಲ್ಲಿ ಕೆಲ್ಸ ಮಾಡ್ಕೊಳ್ತಾ ಇರ್ತೀನಿ. ಇಡ್ಲಿ ಕೂಡ ರೆಡಿ ಆಯ್ತು. ಲಾಸ್ಟ್ ಟೈಮ್ ವ್ಯೂವರ್ಸ್ ಒಬ್ರು ಹೇಳ್ತಾ ಇದ್ರು, ಇಡ್ಲಿ ಪಾತ್ರೆದು ಸೋರ್ತದಲ್ವಾ ವಿದ್ಯಾ ಅವರೇ ಇಡ್ಲಿ ಹಾಕಿದಾಗ ಹಿಟ್ಟು ಅಂತ. ಹಿಟ್ಟನ್ನ ತುಂಬಾ ಗಟ್ಟಿಯಾಗಿ ಇಟ್ಕೊಳ್ಬೇಕು ಹ್ಮ್ ಅಂತಂದ್ರೆ ಇಡ್ಲಿ ತುಂಬಾ ಚೆನ್ನಾಗಿ ಬರ್ತದೆ ಆಯ್ತಾ. ಇಡ್ಲಿ ಕೂಡ ರೆಡಿ ಆಯ್ತು. ಇಡ್ಲಿ ಜೊತೆ ಸಾಂಬಾರು, ಸಾಂಬಾರ್ ನಿನ್ನೆನೆ ಮಾಡಿದ್ದಾಗಿತ್ತು, ಸ್ವಲ್ಪ ಬಿಸಿ ಮಾಡ್ಕೊಂಡು ತಿಂದಿದ್ದಾಯ್ತು, ಟೀ ಮಾಡ್ಕೊಂಡು. ಚೆನ್ನಾಗಿತ್ತು ಇವತ್ತು ಇಡ್ಲಿ ಸಾಂಬಾರು. ಇನ್ನ ಇದೊಂದು ತಲೆದಿಂಬು ಆಯ್ತಾ. ಆ ಏನಂತಂದ್ರೆ ಇದನ್ನು ಆನ್ಲೈನ್ ಅಲ್ಲಿ ತರಿಸಿರುವಂತದ್ದು. ಈ ವೇಕ್ ಫಿಟ್ ಮ್ಯಾಟ್ರಸ್ ಬರ್ತದಲ್ವಾ, ಸೇಮ್ ಅದೇ ತರ ಇದೆ ಇದು. ಆ ಇದು ಫೋಲ್ಡ್ ಮಾಡ್ಕೊಂಡ್ ಬಂದಿದೆ ಅಲ್ವಾ, ಇವಾಗ ಇದನ್ನು ಓಪನ್ ಮಾಡಿದ್ರೆ ಮತ್ತೆ ಆ ತರ ಫೋಲ್ಡ್ ಮಾಡೋದಕ್ಕಾಗೋದಿಲ್ಲ. ಫುಲ್ ಅದು ಏನ್ ಹೇಳ್ತಾರೆ, ಒಂಥರ ದಪ್ಪ ಆಗ್ಬಿಡ್ತದೆ. ನಮ್ಗೆ ಸೌಂಡ್ ಕೇಳ್ ಕೇಳಿಸ್ತದೆ ಅಂದ್ರೆ ಅದು ಉಬ್ಕೊಂಡ್ ಬರ್ತಾ ಇರೋದು. ಚೆನ್ನಾಗಿದೆ, ಇದ್ರ ಲಿಂಕ್ ಅನ್ನ ಕೊಡ್ತೀನಿ ಆಯ್ತಾ, ತುಂಬಾ ಚೆನ್ನಾಗಿದೆ. ಸೇಮ್ ಈ ವೇಕ್ ಫಿಟ್ ಮ್ಯಾಟ್ರಸ್ ಎಲ್ಲ ಬರ್ತದಲ್ವಾ, ಅದೇ ತರ ಇದೆ. ಇದಕ್ಕೆ ತೌಸಂಡ್ ಸಮಥಿಂಗ್ ಏನೋ ಇದೆ, ಚೇಂಜ್ ಇದೆ ಆಯ್ತಾ. ನನ್ಗೆ ಅಷ್ಟು ಸರಿಯಾಗಿ ನೆನಪಿಲ್ಲ. ಲಿಂಕ್ ಅನ್ನ ಕೊಡ್ತೀನಿ, ನಿಮ್ಗೆ ಯಾರಿಗಾದ್ರೂನು ಈ ಕತ್ತು ನೋವು ಅಂದ್ರೆ ಆತರ ಎಲ್ಲ ಇದ್ರೆ ಇದನ್ನ ತಗೊಳ್ಬಹುದು.
ಇವತ್ತು ಬುಧವಾರ, ಗಂಟೆ ಸುಮಾರು ಹತ್ತು ಮುಕ್ಕಾಲು. ನನಗೆ ಬ್ಯಾಂಕಿಗೆ ಹೋಗೋದಕ್ಕಿತ್ತು ಆಯಿತಾ. ಬ್ಯಾಂಕಲ್ಲಿ ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ರೆಡಿಯಾಗಿ ಹೊರಟಿದ್ದೀನಿ. ಇವತ್ತು ಯಾವುದೇ ವಿಡಿಯೋನ ಅಪ್ಲೋಡ್ ಮಾಡಿಲ್ಲ ನಾನು, ಯಾವುದೇ ವಿಡಿಯೋ ಸ್ಟಾಕ್ ಇರಲಿಲ್ಲ. ಹಾಗಾಗಿ ಮೊದಲಿಗೆ ಇವಾಗ ಬ್ಯಾಂಕ್ ಕಡೆ ಹೋಗಿ ಬರ್ತೀನಿ.
ಇವತ್ತು ಬ್ಯಾಂಕಲ್ಲಿ ಕೆಲ್ಸ ಇತ್ತು ಅಂತ ಹೋಗಿದ್ದೆ ಆಯ್ತಾ. ನೋಡಿದ್ರೆ ಅಲ್ಲಿ ಏನೇನೋ ಆಗೋಯ್ತು, ವಿಡಿಯೋ ಕೊನೆಯಲ್ಲಿ ಹೇಳಿದೀನಿ. ಹಾಗೆ ಅಲ್ಲಿಂದ ಪುರೋಹಿತ್ ಫ್ಯಾನ್ಸಿ ಸ್ಟೋರಿಗೆ ಬಂದಿದ್ದೆ, ನನ್ಗೆ ಬಳೆ ಬೇಕಿತ್ತು. ನೋಡಿದ್ರೆ ಇಲ್ಲಿ ಅಣ್ಣ ತುಂಬಾ ಬ್ಯುಸಿ ಇದ್ರು, ಕಸ್ಟಮರ್ ಇದ್ರು. ಸರಿ ಇನ್ನ ಒಂದಿನ ಬಂದ್ರೆ ಆಯ್ತು ಅಂತ ನಾನು ರಿಟರ್ನ್ ಮನೆಗ್ ಬಂದೆ.
ಬಳೆ ತರೋದಕ್ಕೆ ಅಂತ ಹೋಗಿದ್ದಾಗಿತ್ತು. ಹಾಗೆ ಸಂಜೆ ನಾನು ಬನ್ಸಿನ ಹಿಟ್ಟಿಗೆ ಕಲಿಸ್ತಾ ಇದ್ದೀನಿ, ನೆಕ್ಸ್ಟ್ ಡೇ ತಿಂಡಿ ಬನ್ಸ್ ಮಾಡೋಣ ಅಂತ. ಈ ಬನ್ಸ್ ಮಾಡುವಾಗ ಅಂದ್ರೆ ಬೆಳಿಗ್ಗೆ ತಿಂಡಿ ಮಾಡ್ತೀವಿ ಅಂತಂದ್ರೆ ರಾತ್ರಿನೇ ಹಿಟ್ಟನ್ನ ಕಲ್ಸಿಡ್ಬೇಕು, ರಾತ್ರಿ ತಿಂಡಿಗೆ ಮಾಡ್ತೀವಿ ಅಂತಂದ್ರೆ ಬೆಳಿಗ್ಗೆ ಹಿಟ್ಟನ್ನ ಕಲ್ಸಿಡ್ಬೇಕು. ಈ ತರ ನಾನ್ ಮತ್ತೆ ಬನ್ಸಿನ ರೆಸಿಪಿನ ಡೀಟೇಲ್ ಆಗಿ ಶೇರ್ ಮಾಡಿಲ್ಲ, ತುಂಬಾ ಬಾರಿ ವಿಡಿಯೋ ಹಾಕಿದೀನಿ. ಹಂಗಾಗಿ ನಾನಿಲ್ಲಿ ಹಿಟ್ ಕಲ್ಸ್ತಾ ಕಿಚನ್ ಅಲ್ಲಿ ಕುಂತಿದ್ದೆ. ಪಾಪು ಟಿವಿ ನೋಡ್ತಾ ಇದ್ದ, ಏನೋ ಹಾಕೊಂಡಿದ್ದ ಸ್ವಲ್ಪ ಹೊತ್ತು. ಪಾಪುಗೆ ಹುಷಾರಿರ್ಲಿಲ್ಲ, ಒಂದ್ ಎರಡ್ ದಿನ ಆಗಿತ್ತು, ಸ್ಕೂಲಿಗೂ ಕೂಡ ಹೋಗಿರ್ಲಿಲ್ಲ. ಅವನಿಗೆ ಹೋಮ್ವರ್ಕ್ ಎಲ್ಲ ಕೊಟ್ಟಿದ್ರು, ವಾಟ್ಸಪ್ ಮಾಡಿದ್ರು. ಅವ್ರದ್ದು ಮಮ್ಮಿದು ಮೊಬೈಲ್ದು ನೆಟ್ ಮುಗ್ದೋಗಿತ್ತು, ಹಂಗಾಗಿ ನಾನು ವೈಫೈ ಕೊಟ್ಕೊಂಡು ಇಲ್ಲೇ ಕುಂತ್ಕೊಂಡಿದ್ದೆ ಬ್ಲೌಸ್ ಕೈ ಹೊಲಿಗೆ ಮಾಡ್ತಾ. ನಂದು ಕೂಡ ಕೆಲ್ಸ ಆಯ್ತು. ಪಾಪು ಕೂಡ ಅಲ್ಲಿ ಕೆಳಗಡೆ ಹೋಮ್ವರ್ಕ್ ಮಾಡ್ತಾ ಇದ್ದ, ಏನೆಲ್ಲ ಹೋಮ್ವರ್ಕ್ ಕೊಟ್ಟಿದ್ದಾರೆ ಅದನ್ನ. ಹಾಗೆ ರೊಟ್ಟಿ ಮಾಡೋದಕ್ ಬಂದೆ. ಇವತ್ತು ರಾತ್ರಿ ರೊಟ್ಟಿ ಮಾಡಿದ್ದೆ ಊಟಕ್ಕೆ. ಈ ತರ ಉಬ್ಬಿ ಬರ್ತದಲ್ವಾ, ಆ ತರ ರೊಟ್ಟಿ ಮಾಡ್ತೀನಿ ರಾತ್ರಿ ಸಾಂಬಾರ್ ಜೊತೆ ಎಲ್ಲ ತಿನ್ನೋದಕ್ ಚೆನ್ನಾಗಿರ್ತದೆ ಅಂತ. ಇವ್ರಿಗೆ ತುಂಬಾ ಇಷ್ಟ ಈ ರೊಟ್ಟಿ ಸಾರು ಈ ತರ ಎಲ್ಲ, ಚಿಕನ್ ಕರಿ ರೊಟ್ಟಿ, ಮೀನ್ ಸಾರಿಗೂ ಅವ್ರು ಇಷ್ಟ ಪಡ್ತಾರೆ, ಈ ವೆಜ್ಗುನು ಕೂಡ ಇಷ್ಟ ಪಡ್ತಾರೆ. ಈ ತರ ರೊಟ್ಟಿ ಅಂತಂದ್ರೆ ಅವ್ರಿಗೆ ತುಂಬಾ ಇಷ್ಟ, ಹಂಗಾಗಿ ರೊಟ್ಟಿ ಮಾಡಿದ್ದೆ. ನಂತರ ಇನ್ಸ್ಟಾಗ್ರಾಮ್ಗೆ ಒಂದು ನಾನು ವಾಯ್ಸ್ ಓವರ್ ಕೊಡ್ಬೇಕಿತ್ತು ರೀಲ್ಸ್ಗೆ. ಕೆಲ್ಸ ಎಲ್ಲ ಮುಗಿಸಿ ಬಂದು ಕುಂತಿದ್ದೀನಿ, ಊಟ ಎಲ್ಲ ಆಗಿತ್ತು. ಇನ್ಸ್ಟಾಗ್ರಾಮ್ ರೀಲ್ಸ್ಗೆ ವಾಯ್ಸ್ ಓವರ್ ಕೊಟ್ಟೆ, ಎಡಿಟಿಂಗ್ ಮಾಡ್ಬಿಟ್ಟು ನಮ್ಮನೆಯವರು ಅಪ್ಲೋಡ್ ಮಾಡ್ತಾರೆ. ಇತ್ತೀಚೆಗೆ ಇನ್ಸ್ಟಾಗ್ರಾಮ್ ಅಲ್ಲಿ ಕೂಡ ವಿಡಿಯೋ ಹಾಕ್ತಾ ಇದ್ದೀನಿ ನಾನು.
ರಾತ್ರಿ ಹತ್ತು ಗಂಟೆ ಊಟ ಮುಗಿಸಿ ಸಿಗ್ತಾ ಇದ್ದೀನಿ. ಊಟ ಮುಗಿಸಿ ಕಿಚನ್ ನೀಟ್ ಮಾಡಿ ಬರುವಷ್ಟರಲ್ಲಿ ಹತ್ತು ಗಂಟೆ ಆಯಿತು. ಏನಂತಂದ್ರೆ ನಾಳೆ ಗುರುವಾರ ಆದ್ರಿಂದ ಫುಲ್ ಡೀಪ್ ಕ್ಲೀನಿಂಗ್ ಮಾಡಬೇಕಿತ್ತು ಕಿಚನ್ ಎಲ್ಲ, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ಕೈನಲ್ಲಿ ಒಂದು ಸೀರೆ ಕೂಡ ಇದೆ. ವಿಜಯತೆ ಎಂಟೂವರೆ ಸುಮಾರು ಸೀರೆ ತಂದು ಕೊಟ್ಟು ಹೋದ್ರು. ಇವಾಗ ಸೀರೆ ಪಾಲ್ ಹಚ್ಚಬೇಕು. ಎಂಟೂವರೆ ಸುಮಾರು ನಾನು ರೊಟ್ಟಿ ಮಾಡೋದಕ್ಕೆ ಹೋಗಿದ್ದೆ. ಇವತ್ತು ರೊಟ್ಟಿ ತಿನ್ನೋಣ ಸಾಕು ಅಂತ ಅನಿಸ್ತು, ಅನ್ನ ಮಾಡಿಲ್ಲ ರಾತ್ರಿ, ಹಾಗಾಗಿ ರೊಟ್ಟಿ ಮಾಡೋದಕ್ಕೆ ಹೋದೆ, ಅಲ್ಲೇ ಸಮಯ ಹೋಗ್ಬಿಡ್ತು. ಇವಾಗ ಕುತ್ಕೊಂಡು ಸೀರೆ ಪಾಲ್ ಹಚ್ಬೇಕು, ಮುಖ ಎಲ್ಲ ತೊಳ್ಕೊಂಡು ಬಂದು ಕೂತಿದ್ದೀನಿ. ಇನ್ನ ಒಂದೇನಂತಂದ್ರೆ ಇವತ್ತು ಬ್ಯಾಂಕಿಗೆ ಹೋಗಿದ್ದೆ ಆಯ್ತಾ. ಬ್ಯಾಂಕಿಗೆ ಹೋದ್ರೆ ಬ್ಯಾಂಕಿನ ಕೆಲಸ ಮುಗಿಸಿ ನಾ ಒಂದ್ ಎರಡ್ ಕಡೆ ಕೆಲಸ ಇತ್ತು, ಹ್ಮ್ ಅಲ್ಲೆಲ್ಲ ಹೋಗಿ ಬರ್ಬೇಕಿತ್ತು ಅಂತ ಒಂದು ಒಳ್ಳೆ ಮೂಡಲ್ಲಿ ಹೋಗಿದ್ದೆ ಆಯ್ತಾ. ಕೆಲವೊಂದಿಷ್ಟು ಡಾಕ್ಯುಮೆಂಟ್ಸ್ ಎಲ್ಲ ತಗೊಂಡು ಹೋಗಿದ್ವಿ. ಅಲ್ಲಿ ನೋಡಿದ್ರೆ ಏನೇನೋ ಆಯ್ತು ಸ್ನೇಹಿತರೆ, ಇವತ್ತು ಮೂಡೇ ಅಪ್ಸೆಟ್ ಆಗೋಯ್ತು. ಅವ್ರು ಹೇಳ್ತಾ ಇದ್ರು ಚೆಕ್ ಬುಕ್ ಮನೆಗೆ ಕಳ್ಸಿದೀವಿ ಹಂಗೆ ಹಿಂಗೆ ಅಂತ. ನಮ್ಮ ಮನೆಗೆ ಯಾವುದೇ ಚೆಕ್ ಬುಕ್ ಕೂಡ ಬಂದಿರ್ಲಿಲ್ಲ, ಯಾವ ಬ್ಯಾಂಕು ಅಂತ ಮತ್ತೆ ನಾನು ಮೆನ್ಷನ್ ಮಾಡೋದಿಲ್ಲ. ಇದೆಲ್ಲ ಆಯ್ತು, ಇಷ್ಟೆಲ್ಲ ಅವಾಂತರ ಆಯ್ತು. ಸ್ವಲ್ಪ ರೂಡ್ ಆಗಿ ಬಿಹೇವ್ ಮಾಡೋದ್ರಿಂದ ಅವರು ನಮಗೂ ಕೂಡ ಸ್ವಲ್ಪ ಬೇಜಾರಾಯ್ತು. ಅಂದ್ರೆ ನನ್ಗಂತೂ ವಿಪರೀತ ಕೋಪ ಬಂದಿತ್ತು. ನಾನು ಅಲ್ಲೇ ಹೇಳ್ಬೇಕಂತ ಅನ್ಕೊಂಡಿದ್ದೆ, ಸುಮ್ಮನೆ ಬಂದೆ. ನಂತರ ಮತ್ತೆ ನಮ್ಮ ಮನೆಯವರು ಒಂದು ಡಾಕ್ಯುಮೆಂಟ್ಸ್ ತಗೊಂಡು ಹೋದಾಗ ಹಾಗೆ ಮಾಡಿದ್ರು. ಇವ್ರಿಗೆ ಕೋಪ ಬಂದು ಸ್ವಲ್ಪ ಇವ್ರು ಕೂಡ ರ್ಯಾಶ್ ಆಗಿ ಮಾತಾಡಿದ್ರು. ಈ ತರ ಎಲ್ಲ ಆಯ್ತು ಇವತ್ತಿನ ದಿನ. ಅಂದ್ರೆ ಏನೊಂದು ಒಳ್ಳೆ ಮೂಡಲ್ಲಿ ಹೋಗಿದ್ದಲ್ವ ನಾನು, ಅದು ಹೊರಟೆ ಹೋಗ್ಬಿಡ್ತು. ಬ್ಯಾಂಕಿಂದ ಬಂದ್ಮೇಲೆ ನನ್ಗೆ ಎಷ್ಟು ಹೊತ್ತಾಯ್ತು ಅಂತಂದ್ರೆ ಕೋಪ ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೆ ಹೇಳೋದಕ್ಕೆ ಸಾಧ್ಯ ಇಲ್ಲ. ಏನಕ್ಕೆ ಅಂತಂದ್ರೆ ಬ್ಯಾಂಕಿಂದ ಆಗಿರ್ಬಹುದು, ಏನೇ ಒಂದು ಚೀಟಿ ಲೆಟರ್ ಏನೇ ಆಗಿರ್ಬೋದು, ನಾನು ಯಾವುದನ್ನು ಸಾಮಾನ್ಯವಾಗಿ ಮಿಸ್ ಮಾಡೋದಿಲ್ಲ ಸ್ನೇಹಿತರೆ. ಇವನ್ ಏನಂತಂದ್ರೆ ಒಂದು ಎಕ್ಸಾಂಪಲ್ ಕೊಡ್ತೀನಿ, ಒಂದು ಎಲ್ ಐ ಸಿ ನಾವು ತುಂಬಂದಂತಹ ಒಂದು ಏನ್ ಹೇಳ್ತಾರೆ ಅದು ರಿಸೀಟ್ ಕೂಡ ನಾನು ಎಸೆಯೋದಿಲ್ಲ, ಹಂಗೆ ಇಟ್ಕೊಳ್ತೀನಿ.
ರಿಸಿಪ್ಟ್.
ಆ ತರ ನಾನು ಅಷ್ಟು ಜೋಪಾನ ಮಾಡ್ತೀನಿ ಅಲ್ವಾ. ನನ್ನ ಹೆಸರಲ್ಲಿ ಚೆಕ್ ಬುಕ್ ಬಂದ್ರೆ ನನಗ್ ಗೊತ್ತಾಗೋದಿಲ್ವಾ. ಈ ತರ ಎಲ್ಲ ಆಯ್ತು, ಏನೇನೋ ಏನೇನೋ ಆಯ್ತು.
ಎರಡು ಅಕೌಂಟ್ ಅದ, ನಿಂದೊಂದು ನಂದೊಂದು.
ಹ್ಮ್
ನಿಂಗೂ ಚೆಕ್ ಬುಕ್ ಇಲ್ಲ, ನಂಗೂ ಚೆಕ್ ಬುಕ್ ಇಲ್ಲ, ಇಬ್ರಿಗೂ ಬರಲಿಲ್ಲ.
ಹಾ ಅವರಿಗೆ ಅದು ಅಲ್ಲಿ ಅವಶ್ಯಕತೆ ಇತ್ತಂತೆ ಇವತ್ತಿನ ದಿನ. ಹಂಗಾಗಿ ಇಲ್ಲ ನಮ್ ಲ್ಯಾಪ್ಟಾಪ್ ಅಲ್ಲಿ ಅಂದ್ರೆ ನಮ್ ಸಿಸ್ಟಮ್ ಅಲ್ಲಿ ಕಾಣಿಸ್ತಾ ಇದೆ ಅಂತೆಲ್ಲ ಹೇಳೋದಕ್ಕೆ ಸ್ಟಾರ್ಟ್ ಮಾಡಿದ್ರು.
ಅಲ್ಲ, ಚಂದ್ರಿತಿಂದ ಹೇಳಿದ್ರೆ ನಡೀತಿತ್ತು. ಅಂದ್ರೆ ಬಾಕಿ ಸ್ಟಾಫ್ ಎಲ್ಲ ಚಂದ್ರಿತಿಂದೇ ಮಾತಾಡ್ತಾರ, ನೋಡಿ ನೋಡಿ ಇವ್ರೆ ಇಲ್ಲೇ ತೋರಿಸ್ತಿದ್ಯಲ್ವಾ, ಹಿಂಗೆ ಈ ತರ ಹೇಳ್ಬೋದು.
ಇಲ್ಲ, ನನ್ಗೆ ಯಾವುದೇ ರಿಸೀವ್ ಆಗಿರ್ಲಿಲ್ಲ.
ಅವರೇ ರ್ಯಾಶ್ ಆಗಿ ಒಂಥರ ನಾವು ಅವ್ರ ಬಾಗಿಲಿಗೆ ಬೇಡ್ಲಿಕ್ಕೆ ಬಂದವ್ರ ತರ.
ಹಾ, ಅಂದ್ರೆ ಸ್ವಲ್ಪ ಮನ್ಸಿಗೆ ಬೇಜಾರಾಯ್ತು ನನಗಂತೂ.
ಹ್ಮ್
ಇತ್ತೀಚೆಗೆ ಕೋಪ ಕಂಟ್ರೋಲ್ ಮಾಡೋದಕ್ಕಾಗೋದಿಲ್ಲ ಸ್ನೇಹಿತರೆ, ಯಾಕೆ ಅಂತ ಗೊತ್ತಿಲ್ಲ. ಅವ್ರು ಮಾತಾಡಿದ ರೀತಿನೂ ಕೂಡ ಹಂಗೆ ಇತ್ತು ಆಯ್ತಾ. ನಾನು ಕೇಳಿ ಬರ್ಬೇಕಂತ ಇದ್ದೆ, ಕಸ್ಟಮರ್ ಬಂದ್ರೆ ಮಾತ್ರ ಅಲ್ವಾ ನಿಮ್ಗೆ ಬ್ಯಾಂಕ್ ಎಲ್ಲಾನು ಅಂದ್ರೆ ವ್ಯವಹಾರಗಳಾಗೋದು ಅಂತ ಸುಮ್ನೆ ಬಿಟ್ಬಿಟ್ಟು ಬಂದಿದ್ದೆ. ಏನಂದ್ರೆ ಇತ್ತೀಚೆಗೆ ನನ್ಗೆ ಕೋಪ ಕಂಟ್ರೋಲ್ ಆಗೋದಿಲ್ಲ. ಕೋಪ ಕಂಟ್ರೋಲ್ ಆಗೋದಿಲ್ಲ ಅನ್ನೋದು ಅಂದ್ರೆ ನಾನು ಎಲ್ಲರಿಗೂ ಎದುರುತ್ರ ಕೊಡ್ತೀನಿ ಅಂತಲ್ಲ, ನನಗೆ ಕೋಪದ ಜೊತೆ ಅಳು ಬರ್ತದೆ ಈ ತರ. ಇವತ್ತು ನನಗೆ ಹಂಗೆ ಆಗ್ತಾ ಇತ್ತು. ಅಂದ್ರೆ ಚಿಕ್ಕ ಪುಟ್ಟ ಅಂದ್ರೆ ತುಂಬಾ ಕೋಪ ಬಂದ್ರೆ ನನ್ಗೆ ಅಳುನೇ ಬರ್ತದೆ.
ಹ್ಮ್
ಅವ್ರು ಯಾರೋ ಏನೋ ಏನೋ ಅಂದ್ರು ಅಷ್ಟಕ್ಕೆ ಮುಗೀತು ಅನ್ನೋ ತರ ಇರೋದಿಲ್ಲ, ನನಗೆ ತುಂಬಾ ಹೊತ್ಬೇಕು ಸಮಾಧಾನ ಆಗೋಕೆ. ಇವತ್ತು ಹಂಗೆ ಆಯ್ತು. ಇವತ್ತು ಇಡೀ ದಿನ ಹೋಯ್ತು. ನಂತರ ಮಧ್ಯಾಹ್ನ ಊಟ ಮುಗಿಸ್ಕೊಂಡು ಇಲ್ಲೇ ಸ್ವಲ್ಪ ಹೊತ್ತು ಸೋಫಾ ಮೇಲೆ ಮಲ್ಕೊಂಡಿದ್ದೆ. ಪಾಪು ಕೂಡ ಸ್ಕೂಲಿಗೆ ಹೋಗಿರ್ಲಿಲ್ಲ ಇವತ್ತು, ಅವನಿಗೆ ಹುಷಾರಿಲ್ಲದೆ ಇದ್ದಿದ್ರಿಂದ. ಅವನು ಅಷ್ಟಷ್ಟೊತ್ತಿಗೆ ಬರ್ತಾ ಇದ್ದ ಬರ್ತಾ ಇದ್ದ ಸ್ವಲ್ಪ ಮೈಂಡ್ ಎಲ್ಲ ಡೈವರ್ಟ್ ಆಯ್ತು. ಇವಾಗ ಸಂಜೆ ನಂತರ ಸ್ವಲ್ಪ ಸರಿ ಹೋಯ್ತು. ಏನಂದ್ರೆ ಮತ್ತೆ ರೀಅಪ್ಲೈ ಎಲ್ಲ ಮಾಡಿ ಬಂದಿದ್ದಾಯ್ತು. ಈ ತರ ಏನೇನೋ ಆಗೋಯ್ತು.
ಹ್ಮ್
ಅಂದ್ರೆ ಅಲ್ಲಿಂದ ನನ್ಗೆ ಪುರೋಹಿತ್ ಫ್ಯಾನ್ಸಿ ಸ್ಟೋರಿಗೆ ಹೋಗ್ಬೇಕಿತ್ತು. ಕೈನಲ್ಲಿ ಒಂದೊಂದು ಬಳೆ ಇದೆ. ತುಂಬಾ ಜನ ಹೇಳ್ತಾರೆ ಒಂದೊಂದ್ ಬಳೆ ಹಾಕೊಳ್ಬಾರ್ದು ಅಂತ, ಗಾಜಿನ ಬಳೆ. ಮತ್ತೆ ತಂದಿದ್ದು ಇರ್ಲಿಲ್ಲ. ಬಳೆ ತಗೊಳ್ಬೇಕು, ಸೀರೆ ಫಾಲ್ ತಗೊಳ್ಬೇಕು ಅಂತೆಲ್ಲ ಹೋಗಿದ್ದೆ. ರಿಟರ್ನ್ ಬಂದೆ. ಪುರೋಹಿತ್ ಫ್ಯಾನ್ಸಿ ಸ್ಟೋರ್ ಹೋಗದೆ ನೋಡಿದ್ರೆ ಅಲ್ಲಿ ರಶ್ ಇದ್ರು. ನನ್ಗೆ ನಿಂತ್ಕೊಂಡು ಮತ್ತೆ ಅಷ್ಟೊಂದು ತಾಳ್ಮೆ ಇರ್ಲಿಲ್ಲ ಕಾದು ತಗೊಂಡ್ ಬರುವಷ್ಟು. ಈ ತರ ಎಲ್ಲ ಆಯ್ತು.
ನಾವು ಇಲ್ಲೇ ಸಿಟಿಲಿ ಇದ್ದವ್ರು ಸಲ ಇದ್ದವ್ರಿಗಾದ್ರೆ ಒಂದು ಏಳೆಂಟು ಸಲ ತಿರುಗಾಡಿಸಿದ್ದಾರೆ ಅವರು.
ಹಾ, ಮನೆಗೆ ಒಂದ್ ಏಳೆಂಟು ಬಾರಿ ತಿರ್ಗಾಡ್ಸಿದ್ರು.
ಅದೇ ಹಳ್ಳಿಯವರಾಗಿದ್ರೆ ಅವ್ರ ಪರಿಸ್ಥಿತಿ ಏನಾಗಿರ್ಬೇಡ.
ಅದೇ ಅದೇ ನಾಳೆ ಬರಬೇಕಿತ್ತು ಈ ಥರ ಎಲ್ಲ.
ಹ್ಮ್ ತಕ್ಕ ಮಟ್ಟಿಗೆ ಎಜುಕೇಟೆಡ್ ಆದ್ರೂ ಪಾಪ ಅನ್ ಅನ್ಎಜುಕೇಟೆಡ್ ಹಳ್ಳಿಯಿಂದ ಬರೋರು ಮುಗ್ಧ ಜನಗಳ ಯಾರಾದ್ರೂ ಬರ್ತಾ ಇರ್ತಾರಲ್ಲ, ಅವ್ರಿಗಾದ್ರೆ ಎಷ್ಟು ಕಷ್ಟ ಆಗಿರ್ಬೋದು.
ಹಾ ಹಾ ಹೌದು, ಇತ್ತೀಚೆಗೆ ಜೀವನದಲ್ಲಿ ಏನ್ ಅನ್ಕೊಂಡ್ರು, ಇತ್ತೀಚೆಗೆ ಅಂತಲ್ಲ, ಸಾಮಾನ್ಯವಾಗಿ ಯಾವಾಗ್ಲೂ ಹಂಗೇನೆ ನಾವ್ ಅನ್ಕೊಂಡಿದ್ ತರ ನಮ್ ಜೀವನ ಯಾವತ್ತೂ ಹೋಗಿದ್ದಿಲ್ಲ. ಬರೇ ಅನ್ಎಕ್ಸ್ಪೆಕ್ಟೆಡ್ ತಿರುವುಗಳೇ ಜಾಸ್ತಿ ಜೀವನದಲ್ಲಿ. ನೋಡ್ಬೇಕು ಆ ರಾಘವೇಂದ್ರ ಸ್ವಾಮಿ ನಮ್ಮನ್ನ ಯಾವಾಗ ಕೈ ಹಿಡಿತಾರೋ, ನಮಗೂ ಕೂಡ ಯಾವಾಗ ಒಳ್ಳೆ ದಿನ ಕೊಡ್ತಾರೋ ಅಂತ. ಅದ್ರಲ್ಲಿ ಬೇರೆ ಅಂದ್ರೆ ಇವತ್ ಹೆಂಗಾಗಿತ್ತು ಅಂತಂದ್ರೆ ಒಂದ್ ನಿಮಿಷ ನನ್ಗೆ ಉಸಿರಾಡೋದಕ್ಕೂ ಟೈಮ್ ಇರ್ಲಿಲ್ಲ. ಅಂದ್ರೆ ಅಲ್ಲೊಂದ್ ಎರಡ್ ಎರಡ್ ಬಾರಿ ಹೋದೆ ನಾನು, ಇವ್ರೊಂದ್ ಏಳೆಂಟು ಬಾರಿ ಬ್ಯಾಂಕಿಗೆ ತಿರ್ಗಾಡ್ರು. ವಿಜಯತ್ತೆದ್ ಒಂದು ಒಂದ್ ಎರಡ್ ಮೂರ್ ಬ್ಲೌಸ್ ಅರ್ಜೆಂಟ್ ಕೊಡ್ಬೇಕಿತ್ತು ನನ್ಗೆ ಒಂದೂವರೆ ಅಷ್ಟ್ರಲ್ಲಿ. ಒಂದ್ ಬ್ಲೌಸು ಒಂದ್ ಸೀರೆ ಫಾಲ್ ಹಚ್ಚಿ ಬ್ಲೌಸ್ ಕೈ ಹೊಲಿಗೆ ಮಾಡ್ಕೊಡ್ಬೇಕಿತ್ತು. ಈ ತರ ಮನೆ ಕೆಲ್ಸ ಅದು ಇದು ಅಂತ ಹಿಂಗೆಲ್ಲ ಆಯ್ತು ಇವತ್ತಿನ ದಿನ ಸ್ನೇಹಿತರೆ. ಇವತ್ತಿನ ದಿನಾನೇ ವೇಸ್ಟ್ ಆಯ್ತು. ಪ್ರತಿದಿನ ಸಾಮಾನ್ಯವಾಗಿ ನನ್ನ ಜೀವನದಲ್ಲಿ ಪ್ಲಾನ್ ಇರ್ತದೆ, ಇವತ್ತು ಈ ತರ ಮಾಡ್ಬೇಕು ಈ ತರ ಮಾಡ್ಬೇಕು ಅಂತ ಹೇಳಿ ಒಂದ್ ನಾನು ಪ್ಲಾನ್ ಇಟ್ಕೊಂಡಿರ್ತೀನಿ. ಅದೆಲ್ಲ ಉಲ್ಟಾ ಪಲ್ಟಾ ಆದಾಗ ನನಗೆ ಸಖತ್ ಬೇಜಾರಾಗ್ತದೆ ಈ ತರ. ಇವಾಗ ಹತ್ತು ಹತ್ತು ಕುತ್ಕೊಂಡು ಇವಾಗ ಸೀರೆ ಫಾಲ್ ಹಚ್ಕೊಂಡು ಮಲ್ಕೊಳ್ತೀನಿ. ನೋಡೋಣ, ಈ ವಿಡಿಯೋ ಸಾಧ್ಯ ಆದ್ರೆ ನಾಳೆ ಹಾಕ್ತೀನಿ, ನೋಡೋಣ. ಇನ್ನ ನಾನು ಇವತ್ತಿನ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ ಸ್ನೇಹಿತರೆ. ಇದೊಂದು ಚಿಕ್ಕ ವಿಡಿಯೋ ಆಗಿತ್ತು. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.